Hi all, welcome back to the channel Anu's Lifestyle. ಎಲ್ರಿಗೂ ಇವತ್ತಿನ ವ್ಲಾಗ್ಗೆ welcome ಮಾಡ್ತಾ, ಇವತ್ತಿನ ವ್ಲಾಗ್ ವಿಶೇಷ ಏನಪ್ಪ ಅಂದರೆ ಅಪ್ಪ ಅಮ್ಮಂದು ಆ್ಯನಿವರ್ಸರಿ ಮತ್ತು ನನ್ನ ಸೆಕೆಂಡ್ ಮಾಮ್ ನಮ್ಮ ನವಿದು ಬರ್ಡೇ ಇತ್ತು. ಹಾಗಾಗಿ ಊರಿಗೆ ಬಂದಿದ್ದೆ. ಹೇಗಿದ್ದರೂ ಬಂದಿದ್ದೀನಲ್ಲ, ಸ್ವಲ್ಪ ವೀಡಿಯೋ ಮಾಡಿ ಇಟ್ಕೊಂಡ್ರೆ ನನ್ನ ಮೆಮೊರಿಗೂ ಇರುತ್ತೆ, ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಂಗೂ ಇರುತ್ತೆ ಅಂದ್ಬಿಟ್ಟು ಅಪ್ಪ ಅಮ್ಮಂದು ತರ್ಟಿಯಂತ್ ವೆಡ್ಡಿಂಗ್ ಆ್ಯನಿವರ್ಸರಿ ಸೆಲೆಬ್ರೇಟ್ ಮಾಡೋಣ ಸಿಂಪಲಾಗಿ ಅಂದ್ಬಿಟ್ಟು ಇಲ್ಲೆಲ್ಲ ರೆಡಿ ಮಾಡಿಟ್ಕೊಂಡಿದ್ವಿ. ಬಂದು ಅಮ್ಮನಿಗೊಂದು ಸರ್ಪ್ರೈಸ್ ಗಿಫ್ಟ್ ತೊಗೊಂಡು, ಅಪ್ಪಗೇನು ತೊಗೊಂಬಂದಿಲ್ಲ. ಅಪ್ಪಗೆ ಲಾಸ್ಟ್ ಟೈಮು ಸೊಂಟ ಚೈನ್ ಕೊಡಿಸಿದ್ವಿ, ಹಾಗಾಗಿ ಇವಾಗ ಏನೂ ಕೊಡಿಸಿಲ್ಲ. ಯಾವಾಗಲೂ ಹೇಳ್ದಂಗೆ ಮಿಡಲ್ ಕ್ಲಾಸ್ ಲೈಫ್ ಅಂದರೆ ತುಂಬ ಅಂದರೆ ತುಂಬ ಬೇಜಾರು. It's okay, ಇಂಥ ಖುಷಿ ಸಮಯದಲ್ಲಿ ಅದೆಲ್ಲ ಹೇಳೋಕ್ಕಾಗಲ್ಲ. ಬಟ್ ಅಮ್ಮನಿಗೆ ಮಾತ್ರ ತೊಗೊಳ್ಳೋಷ್ಟು ಅಮೌಂಟ್ ಇದ್ದಿದ್ದು, ಹಾಗಾಗಿ ಅಪ್ಪನಿಗೇನು ತೊಗೊಂಡಿಲ್ಲ. ನೆಕ್ಸ್ಟ್ ಟೈಮ್ ಯಾವಾಗಾದರೂ ಕೊಡ್ಸೋಣ ಅಂತ. ಬಟ್ ಇಲ್ಲಿ ಮಿಸ್ಸಿಂಗ್ ಅಂದರೆ ಎಲ್ಲರೂ ಇದ್ದರು, ಮೊಮ್ಮಕ್ಕಳೆಲ್ಲ. ನಮ್ಮ ಶಾರು ಮಾತ್ರ ಮಲ್ಕೊಬಿಟ್ಟಿದ್ಲು. ಹಾಗಾಗಿ ಬನ್ನಿ ವ್ಲಾಗ್ ಸ್ಟಾರ್ಟ್ ಮಾಡೋಣ.
Happy anniversary both of you.
happy ಅದು ನೀವು ಹೇಳ್ಕೊಂಡು ಅದು ಇದು ಮಾಡಬೇಕು.
ಹಾಂ, ಹ್ಞೂ, ಕಟ್ ಮಾಡ್ರಿ. ಏ ನವಿ.
ಅವರಿಬ್ಬರನ್ನೇ ಸೆಲೆಬ್ರೇಟ್ ಮಾಡೋಣ ಅಂದರೆ ಅವರಿಬ್ಬರಿಗೆ ಮೊಮ್ಮಕ್ಕಳನ್ನ ಬಿಟ್ಟು ಇರ್ಲಿಕ್ಕೆ ಆಗ್ತಾನೆ ಇರಲಿಲ್ಲ. ಮಕ್ಕಳಿಲ್ಲ ಅಂದರೂ ಚಿಂತೆ ಇಲ್ಲ, ಅವ್ರಿಗೆ ಮೊಮ್ಮಕ್ಳು ಇರಲೇಬೇಕು. ಶಾರು ಒಬ್ಬಳು ಮಲ್ಕೊಬಿಟ್ಟಿದ್ಲು, ಅವಳೊಬ್ಬಳು ಮಿಸ್ಸಿಂಗು. ಹಾಗಾಗಿ ಮೊಮ್ಮಕ್ಕಳನ್ನೆಲ್ಲ ಜೊತೇಲಿ ಕರೆದು ಕರ್ಕೊಂಡು ಕೂರ್ಸ್ಕೊತಾ ಇದ್ದಾರೆ. ನನ್ನ ವ್ಯೂವರ್ಸ್ ಕಡೆಯಿಂದನೂ ನಾನೇ ವಿಶ್ ಮಾಡ್ತೀನಿ. ಎಲ್ಲರೂ ನಮ್ಮ ಅಪ್ಪ ಅಮ್ಮಂಗೆ ಆ್ಯನಿವರ್ಸರಿ ವಿಶ್ ಮಾಡಿ ಅಂತ ಕೇಳಿಸ್ಕೊತೀನಿ. ನಮ್ಮ ಅಪ್ಪ ಅಮ್ಮಂಗೆ ಆಯುಷ್ ಆರೋಗ್ಯ ಕೊಟ್ಟು ಅವ್ರು ಚೆನ್ನಾಗಿದ್ರೆ ನಾವು, ಅವರಿಂದ ನಾವು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಅಷ್ಟೇ.
ಸಣ್ಣ ಸಣ್ಣ ವಿಷಯಗಳಲ್ಲೇ ತುಂಬ ತುಂಬ ಖುಷಿ ಕಾಣಿಸ್ತಾ ಇದ್ವಿ. ರೀಸೆಂಟಾಗಂತೂ ನಮ್ಮ ಅಪ್ಪಂಗೆ ತುಂಬ ಅಂದರೆ ತುಂಬ ಹುಷಾರಿಲ್ದಂಗೆ ಆಗಿತ್ತು. ಹಾಗಾಗಿ ನನ್ನ ವ್ಯೂವರ್ಸ್ ಯಾರ್ಯಾರು ಇದ್ದೀರೋ ಅವರೆಲ್ಲ ಚೆನ್ನಾಗಿ ಪ್ರೇ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. It's my ಏನಂತಾರೆ ಬೆಗ್ ಅಂತಲೇ ಹೇಳ್ಬೋದು. ನಮ್ಮ ಅಪ್ಪಂಗೆ ದೇವ್ರ ಆಯುಷ್ಯ ಆರೋಗ್ಯ ಕೊಟ್ಟು ನೆಮ್ಮದಿಯಾಗಿ ಇಟ್ಕೊಳ್ಳೋ ಹಂಗೆ ನೋಡ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ. ಇದೆಲ್ಲ ಆದಮೇಲೆ ಅಪ್ಪ ಅಮ್ಮಂದು ನನ್ನ ಮದುವೆಲಿ ಅಷ್ಟೇ ಸಿಂಗಲ್ ಫೋಟೋಸ್ ಇದ್ದಿದ್ದು ಅನಿಸುತ್ತೆ. ನನ್ನ ಮದುವೆಲೂ ಇಲ್ಲ, ನನ್ನ ತಂಗಿ ಮದುವೆಲಿ. ಹಾಗಾಗಿ ಅವರಿಬ್ಬರಿಗೂ ಒಂದು ಸಿಂಪಲಾಗಿ ಒಂದೆರಡು ಫೋಟೋಸ್ ತೊಗೊಂಡು ಈ ಕಡೆ ಅಮ್ಮಂಗೆ ಕಾಲು ಚೈನ್ ತೊಗೊಂಬಂದಿದ್ದೆ. ಲಾಸ್ಟ್ ಟೈಮ್ ಶಿವರಾತ್ರಿ ಹಬ್ಬಕ್ಕೆ ನನ್ನ ಹಸ್ಬೆಂಡ್ ನನಗೆ ಕಾಲು ಚೈನ್ ಕೊಡಿಸಿದ್ರಲ್ಲ, ಅದನ್ನು ನೋಡಿ ನಮ್ಮ ಅಮ್ಮಂಗೆ ತುಂಬ ಅಂದರೆ ತುಂಬ ಇಷ್ಟ ಆಗ್ಬಿಟ್ಟಿತ್ತು. ಅದೇ ಬಿಚ್ಚಿ ಕೊಟ್ಬಿಡ್ತಾಯಿದ್ದೆ ನಾನು. ಬಟ್ ಹಸ್ಬೆಂಡಿಂದ ನಾನು ಕಾಲಿಗೆ ಹಾಕ್ಸ್ಕೊಂಡಿದ್ದಕ್ಕೋಸ್ಕರ ನಾನು ಇದು ಇದು ಬೇಡ ಅಮ್ಮ, ನಾನು ನಿಂಗೆ ಬೇರೆದು ಕೊಡಿಸ್ತೀನಿ ಬೇರೆದು ಕೊಡಿಸ್ತೀನಿ ಅಂತ ಹೇಳಿದೆ. ಹಾಗಾಗಿ ಅಮ್ಮಂಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ಮತ್ತು ನಮ್ಮ ನವಿ ಒಂದು ಬ್ರೇಸ್ಲೆಟ್ ತೊಗೋಬೇಕು ತೊಗೋಬೇಕು ಅಂತ ಯಾವಾಗೂ ಹೇಳ್ತಾಯಿದ್ಲು. ಹಾಗಾಗಿ ಅವಳಿಗೊಂದು ಬ್ರೇಸ್ಲೆಟ್ ತೊಗೊಂಡು ಅಮ್ಮಂಗೆ ಕಾಲು ಚೈನ್ ತೊಗೊಂಡು ಇಬ್ರಿಗೂ ಅವರಿಬ್ಬರು ಖುಷಿ ಪಟ್ಟಿದ್ದು, ಅವ್ರ ಖುಷಿ ಅವ್ರ ಮುಖದಲ್ಲಿ ಖುಷಿ ನೋಡಿ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಇದಾದ ತಕ್ಷಣ ನಾನು ಇವತ್ತೇ ಹೊರಡ್ತೀನಿ ಅಂತ ಹೇಳಿದೆ. ಹಂಗಾಗಿ ಅವಳು ಬೇಗ ಹೋಗಿ ಚಿಕನ್ ತೊಗೊಂಡು ಬಂದು ಈಗ ಚಿಕನ್ ಗ್ರೇವಿ ಮತ್ತು ಬಿರಿಯಾನಿ ಮಾಡಿದ್ಲು.
ಚಾರು ನಮ್ಮ ಕೇಕಿ ಎಲ್ಲ ರಂಗೋಲಿಗಳು ಆಡಿಸ್ತವ್ರ ಬಾಮ್ಮ ಆಚೆ. ಯೋಕ್ಷಿ ನಿಶಿಗ ಅವ್ರ ಮನೆ ತಕ ಹೋಗೋಣ ಬಾ.
ಮಮ್ಮಿ ಬುವ.
ಎಕೋ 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 ಸೂಪರ್ ಶಾರ್ಪನು.
ಮಮ್ಮಿ.
ಹ್ಞೂ ಕೈ ಕೊಚ್ಬಿಟ್ಲಾ.
ಚಾವು. ಹ್ಮ್.
ಬಂದು ನೋಡಮ್ಮ ಮಗ್ನು. ಇಲ್ಲಮ್ಮ ಚಿಂತನ ಅವನು ಎಲ್ಲವನೇ ಅವನ ಒಟ್ನಾಗ ಇಲ್ಲೇ.
ನಾನು.
ಕಮ್ಚಾ ಏಯ್ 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 ಅವಳಿಗೆ ನಾನು ದೊಮ್ಮೆ ಇಕ್ತಿರ್ಬಿಡು. ಇದು ಚಾರು.
ಎಷ್ಟಾದ್ರು ಸಾಲಲ್ಲ ಅಂತ ನಮ್ಮಪ್ಪ ಮತ್ತು ನನ್ನ ತಂಗೀರು ಮತ್ತು ನಮ್ಮಮ್ಮ ಅಂತೂ ನಮ್ಮಪ್ಪನ ಚಿಕ್ಕ ಮಗು ಥರನೇ ನೋಡ್ಕೊತಾ ಇದ್ದಾರೆ. ನೋಡ್ಬೋದು, ನಮ್ಮಮ್ಮ ಇವಾಗಲೂ ಊಟ ಮಾಡಿಸ್ತಾಯಿದ್ರು. ನನ್ನ ತಂಗಿ ಅದು ಒಂದು ಸ್ವಲ್ಪ ಇರಲಿ ಅಂದ್ಬಿಟ್ಟು ಅದನ್ನು ಮೆಮೊರೀಸ್ ಮಾಡ್ತಾಯಿದ್ಲು, ಮೆಮೊರೀಸ್ ಕ್ರಿಯೇಟ್ ಮಾಡ್ಕೊಳ್ಳೋಣ ಅಂತ. ಇದಾಗಿದ ತಕ್ಷಣವೇ, ಊಟ ಮಾಡ್ಕೊಂಡಿದ್ದ ತಕ್ಷಣ ನಂದು ಮೆನ್ಸ್ಟ್ರಲ್ ಸೈಕಲ್ ಅಲ್ಲೇ ಸ್ಟಾರ್ಟ್ ಆಗೋಯ್ತು. ಹಾಗಾಗಿ ಇನ್ನಾಗಲ್ಲ ನಾನು ಇರೋಕ್ಕೆ, ಹೊರಟ್ಬಿಡ್ತೀನಿ ಹೊರಟ್ಬಿಡ್ತೀನಿ ಅಂದ್ಬಿಟ್ಟು ಶಾರುಂಗ್ ಕರ್ಕೊಂಡು ಹೊರಟೆ. ಪುನರ್ವಿ ಮಧ್ಯಾಹ್ನ ಮಲಗಿರಲಿಲ್ಲ, ಹಾಗಾಗಿ ಮಲ್ಕೊಂಡಿದ್ಲು. ಇಲ್ಲಂತೂ ಈ ರೋಡಲ್ಲೇ ಇಷ್ಟು ಟ್ರಾಫಿಕ್ ಜಾಮ್ ಆಗಿರೋದನ್ನ ನಾನು ಮದುವೆ ಆಗಿ ಆಲ್ಮೋಸ್ಟ್ ಏಯ್ಟ್ ಇಯರ್ಸ್ ಕಂಪ್ಲೀಟ್ ಆಗ್ತಾ ಬಂತು. ಏಯ್ಟ್ ಇಯರ್ಸಲ್ಲಿ ನಾನು ಇದೇ ಫಸ್ಟ್ ಟೈಮ್ ನಾನು ಈ ಥರ ಟ್ರಾಫಿಕ್ ಆಗಿರೋದು ನೋಡಿರೋದು. ಮತ್ತು ನನ್ನ ಲೈಫಲ್ಲಿ I think so ಇದು ಒಂದು ಥರ್ಡ್ ಟೈಮ್ ಅಷ್ಟೇ. ಇಷ್ಟು ವರ್ಷದ ಜರ್ನಿಯಲ್ಲಿ ನಂದು ಇದು ಮೂರನೇ ಸರ್ತಿ ಅಂತ ಅನಿಸುತ್ತೆ ನಾನು ಟ್ರಾಫಿಕಲ್ಲಿ ಸಿಗಾಕೊಂಡಿರೋದು. ಇನ್ನೆಷ್ಟು ಮಾತ್ರ ಓಡಾಡ್ತೀನಿ, ಇನ್ನೆಷ್ಟು ಮಾತ್ರ ಹೊರಗಡೆ ಟೈಮ್ ಸ್ಪೆಂಡ್ ಮಾಡ್ತೀನಿ ಅಂತ ಇದರಲ್ಲೇ ಅರ್ಥ ಆಗುತ್ತೆ. ಹಾಗಾಗಿ ಹೊಟ್ಟೆ ಬೇರೆ ನೋವು ಸ್ಟಾರ್ಟ್ ಆಗಿತ್ತು, ಬ್ಯಾಕ್ ಪೇನ್ ಸ್ಟಾರ್ಟ್ ಆಗಿತ್ತು. ಹಾಗಾಗಿ ಶಾರುನ ಆಟ ಆಡಿಸ್ಕೊಂಡು ಅಲ್ಲಿ ಸ್ವಲ್ಪ ನೋವು ಮರೆಯೋಣ ಅಂದ್ಬಿಟ್ಟು ನೋಡ್ಬೋದು, ಅವಳು ಎಷ್ಟು ಚೆನ್ನಾಗಿ ಆಟ ಆಡ್ಕೊಂಡಿದ್ಲು. ಅವಳಂತೂ ಫುಲ್ ಎಂಜಾಯ್ ಮಾಡ್ತಾಯಿದ್ಲು. ಪುನರ್ವಿ ಮಲ್ಕೊಂಡಿದ್ಲು. ಇನ್ನು ಮತ್ತೆ ಮನೆಗೆ ಹೋಗಿ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಹಾಗಾಗಿ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ಮುಂದೆ ಹೊಸ ವ್ಲಾಗ್ ಜೊತೆ ನಾನು ನಿಮ್ಗೆ ಸಿಗ್ತೀನಿ. Till then take care. Subscribe ಮಾಡ್ಕೊಳ್ದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಆ್ಯಂಡ್ ಮೇಯ್ನ್ಲಿ ನಮ್ಮ ಅಪ್ಪ ಅಮ್ಮಂಗೆ ಎಲ್ಲರ ಕಡೆಯಿಂದ ಮತ್ತೊಮ್ಮೆ ವಿಶ್ ಮಾಡಿ ಅಂತ ಕೇಳ್ಕೊತೀನಿ. Thank you for watching.